ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 39ರಿಂದ 51. ಹಿಂದಿನ ಶ್ಲೋಕದಲ್ಲಿ ಸುಖಪ್ರಾಪ್ತವಾದರೆ ಸಂತೋಷ ಪಡಬೇಡ, ದುಃಖಪ್ರಾಪ್ತವಾದರೆ ಬೇಸರ ಪಡಬೇಡ, ಮನಸ್ಸಿನಲ್ಲಿ ಲಾಭ ಹಾನಿಗಳನ್ನು ಎಣಿಸಬೇಡ. ಹೀಗೆ ಮನಸ್ಸಿನಲ್ಲಿ ನಿಶ್ಚಯಿಸಿದರೆ ಸ್ವಾಭಾವಿಕವಾಗಿ ದೋಷಗಳು ಘಟಿಸುವುದಿಲ್ಲ. ಆದ್ದರಿಂದ ಸ್ವಧರ್ಮವನ್ನು ಆಚರಿಸುತ್ತಾ ಒಳಿತು ಕೆಡುಕುಗಳನ್ನು ಮೌನವಾಗಿ ಸಹಿಸಿಕೋ ಎಂದು ಹೇಗೆ ಭಗವಂತನು ಹೇಳಿದನೋ ಅದನ್ನು ಮಾಡುವುದು ಹೇಗೆ, ಆ ಯೋಗ ಮಾರ್ಗವನ್ನು ಇಲ್ಲಿಂದ ಮುಂದೆ ಭಗವಂತನು ಉಪದೇಶಿಸುತ್ತಿದ್ದಾನೆ.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ. ಏಷಾ ತೇ ಭಿಹಿತಾ ಸಾಂಖ್ಯೇ ಬುದ್ಧಿರ್ಯೋಗೇ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ.
ಹೇ ಪಾರ್ಥನೆ, ಈ ಬುದ್ಧಿಯೋಗವು ನಿನಗೆ ಜ್ಞಾನಯೋಗದ ವಿಷಯದಲ್ಲಿ ಹೇಳಲ್ಪಟ್ಟಿತು ಮತ್ತು ಈಗ ನೀನು ಅದನ್ನು ಕರ್ಮಯೋಗದ ವಿಷಯದಲ್ಲಿ ಕೇಳು. ಇಂತಹ ಸಮಬುದ್ಧಿಯಿಂದ ಯುಕ್ತನಾಗಿ ನೀನು ಕರ್ಮಗಳ ಬಂಧನವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವೆ, ಅಂದರೆ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವೆ. ಇಲ್ಲಿಯವರೆಗೆ ಈ ಸಾಂಖ್ಯ ಜ್ಞಾನ ಯೋಗವನ್ನು ನಿನಗೆ ಸಂಕ್ಷೇಪವಾಗಿ ಹೇಳಿದೆ. ಇನ್ನು ನಿಶ್ಚಿತವಾದ ಬುದ್ಧಿಯೋಗವನ್ನು ಹೇಳುವೆನು ಕೇಳು. ಅರ್ಜುನ, ಬುದ್ಧಿಯೋಗವು ಪ್ರಾಪ್ತವಾದ ಮನುಷ್ಯನಿಗೆ ಕರ್ಮ ಬಂಧನಗಳು ಸರ್ವಥಾ ಬಾಧಿಸುವುದಿಲ್ಲ. ಶರೀರದಲ್ಲಿ ವಜ್ರ ಕವಚವನ್ನು ಧರಿಸಿದರೆ ಶಸ್ತ್ರಗಳ ವೃಷ್ಟಿಯನ್ನು ಸಹಜವಾಗಿ ಸಹಿಸುತ್ತಾ ವಿಜಯವು ಖಂಡಿತವಾಗಿ ದೊರೆಯುತ್ತದೆ.
ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್.
ಈ ಕರ್ಮಯೋಗದಲ್ಲಿ ಉಪಕ್ರಮ ಅರ್ಥಾತ್ ಬೀಜದ ನಾಶವಾಗುವುದಿಲ್ಲ. ಅಂದರೆ ಆರಂಭಿಸಿದ ಕರ್ಮಕ್ಕೆ ಸ್ವಲ್ಪವಾದರೂ ಫಲವಿದ್ದೇ ಇರುತ್ತದೆ ಮತ್ತು ಇದರಲ್ಲಿ ವಿರುದ್ಧವಾದ ಫಲರೂಪಿ ದೋಷವೂ ಕೂಡ ಇಲ್ಲ. ಏನೋ ತಪ್ಪಾಯಿತು ಆ ಕಾರಣಕ್ಕಾಗಿ ದೋಷವೂ ಉಂಟಾಗುವುದಿಲ್ಲ. ಅಲ್ಲದೆ ಈ ಕರ್ಮಯೋಗ ರೂಪಿ ಧರ್ಮದ ಸ್ವಲ್ಪವಾದ ಸಾಧನವೂ ಕೂಡ ಜನ್ಮ ಮೃತ್ಯು ರೂಪವಾದ ಮಹಾನ್ ಭಯದಿಂದ ರಕ್ಷಿಸುತ್ತದೆ. ಹಾಗೆಯೇ ಇಹಲೋಕದ ಸುಖವೂ ಇಲ್ಲವಾಗದೆಯೇ ಮೋಕ್ಷವು ಕಾದಿಟ್ಟದೆ ಬುದ್ಧಿಯೋಗದಿಂದ ಹಿಂದೆ ಮಾಡಿದ ಧರ್ಮಾನುಷ್ಠಾನವು ಖಂಡಿತವಾಗಿಯೂ ಕೆಡುವುದಿಲ್ಲ. ಕರ್ಮದ ಆಧಾರದಿಂದ ವರ್ತನೆ ಇರಬೇಕು. ಆದರೆ ಈ ಕರ್ಮದಿಂದ ಉಂಟಾಗುವ ಫಲವನ್ನು ಇಚ್ಛಿಸಬಾರದು. ಪಂಚಾಕ್ಷರಿ ಮಂತ್ರಜ್ಞನಿಗೆ ಭೂತ ಬಾಧೆಯು ಆಗುವುದಿಲ್ಲ. ಹಾಗೆಯೇ ಅನಾಸಕ್ತವಾಗಿ ಕರ್ಮ ಮಾಡುವ ಸದ್ಬುದ್ಧಿಯು ಪ್ರಾಪ್ತವಾದವನಿಗೆ ಜನ್ಮ ಮರಣದ ಉಪಾಧಿ ಬಾಧಿಸುವುದಿಲ್ಲ. ಆ ಬುದ್ಧಿಗೆ ಪಾಪ ಪುಣ್ಯಗಳ ಬಾಧೆ ಉಂಟಾಗುವುದಿಲ್ಲ. ಅದು ಅತಿಶಯ ಸೂಕ್ಷ್ಮವಾಗಿದ್ದು ನಿಶ್ಚಲವಾಗಿದೆ ಮತ್ತು ಸತ್ವ ರಜ ತಮ ಈ ಗುಣತ್ರಯಗಳು ಅದರಲ್ಲಿ ಪ್ರವೇಶಿಸುವುದಿಲ್ಲ. ಅರ್ಜುನ, ಇಂತಹ ಸದ್ಬುದ್ಧಿಯು ಪುಣ್ಯವಶಾತ್ ಸ್ವಲ್ಪವಾದರೂ ಹೃದಯದಲ್ಲಿ ಮೂಡಿದರೆ ಅದು ಸರ್ವ ಸಂಸಾರ ಭಯವನ್ನು ನಾಶ ಮಾಡುತ್ತದೆ.
ವ್ಯವಸಾಯಾತ್ಮಿಕಾ ಬುದ್ಧಿಃ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ.
ಹೇ ಅರ್ಜುನನೇ, ಈ ಕರ್ಮಯೋಗದಲ್ಲಿ ನಿಶ್ಚಯಾತ್ಮಕವಾದ ಬುದ್ಧಿಯು ಒಂದೇ ಇರುತ್ತದೆ. ಆದರೆ ಅಸ್ಥಿರವಾದ ವಿಚಾರವುಳ್ಳ ವಿವೇಕಹೀನ ಸಕಾಮರಾದ ಮನುಷ್ಯರ ಬುದ್ಧಿಗಳು ನಿಶ್ಚಯವಾಗಿಯೂ ಬಹು ಭೇದವುಳ್ಳವುಗಳಾಗಿ ಅನಂತವಾಗಿರುತ್ತವೆ. ದೀಪದ ಜ್ಯೋತಿಯು ಸಣ್ಣದಾಗಿದ್ದರೂ ಪ್ರಕಾಶವು ದೊಡ್ಡದಾಗಿ ಬೀಳುವಂತೆಯೇ ಸದ್ಬುದ್ಧಿಯು ಅಲ್ಪವಾಗಿದ್ದರೂ ಅದನ್ನು ಸಣ್ಣದೆಂದು ಭಾವಿಸಬಾರದು. ಅರ್ಜುನ, ಜ್ಞಾನಿಗಳಾದವರು ಅನೇಕ ರೀತಿಯಿಂದ ಇದನ್ನು ಬಯಸುತ್ತಾರೆ. ಆದರೆ ಆ ಸದ್ಬುದ್ಧಿಯು ಜಗತ್ತಿನಲ್ಲಿ ತುಂಬಾ ದುರ್ಲಭವಾಗಿದೆ. ಇತರ ಕಲ್ಲುಗಳಂತೆ ಪರಶುಶಿಲೆಯು ಹೆಚ್ಚಾಗಿ ಸಿಗುವುದಿಲ್ಲ. ಅಥವಾ ಲೇಷ ಮಾತ್ರ ಅಮೃತವು ದೊರೆಯಲು ಆಗಲೂ ಕೂಡ ದೈವಯೋಗವೇ ಬೇಕಾಗುತ್ತದೆ. ಹಾಗೆಯೇ ಪರಮೇಶ್ವರನ ಪ್ರಾಪ್ತಿಯಲ್ಲೇ ಪರ್ಯವಸಾನ ಹೊಂದುವ ಈ ಸದ್ಬುದ್ಧಿಯು ಬಹಳ ದುರ್ಲಭವಾಗಿದೆ. ಗಂಗೆಯ ಪರ್ಯವಸಾನ ನಿರಂತರ ಸಮುದ್ರವೇ ಆಗಿದೆ. ಹಾಗೆಯೇ ಅರ್ಜುನ, ಯಾವುದು ಈಶ್ವರ ಪ್ರಾಪ್ತಿಯಲ್ಲದೆ ಬೇರೆ ಯಾವುದೇ ಪ್ರಾಪ್ತಿಯಲ್ಲದಿರುವ ಒಂದೇ ಬುದ್ಧಿಯು ಜಗತ್ತಿನಲ್ಲಿ ಇದಾಗಿದೆ. ಬೇರೆ ಯಾವ ಇಷ್ಟಕಾಮಗಳೂ ಇಲ್ಲದೆ ಈಶ್ವರ ಪ್ರಾಪ್ತಿಯೊಂದೇ ಇರುವಂತಹದ್ದು ಈ ಕರ್ಮಯೋಗವಾಗಿದೆ. ಇದಲ್ಲದೆ ಇತರ ಬುದ್ಧಿಗಳು ದುರ್ಬುದ್ಧಿಗಳೇ ಆಗಿವೆ. ಅವುಗಳಿಂದ ವಿಕಾರಗಳು ಉಂಟಾಗುತ್ತವೆ ಹಾಗೂ ಅವಿವೇಕಿಗಳೇ ಅದರಲ್ಲಿ ರಮಿಸುತ್ತಾರೆ. ಅದಕ್ಕಾಗಿ ಅರ್ಜುನ, ಅಂತಹ ಜನರಿಗೆ ಸ್ವರ್ಗ, ಸಂಸಾರ ಮತ್ತು ನರಕಾವಸ್ಥೆ ಪ್ರಾಪ್ತಿಯಾಗುತ್ತದೆ. ಆದರೆ ಅವರಿಗೆ ಆತ್ಮಸುಖವು ಎಂದಿಗೂ ಗೊತ್ತೇ ಆಗುವುದಿಲ್ಲ.
ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ್ಯವಿಪಶ್ಚಿತಃ ವೇದವಾದರತಾಃ ಪಾರ್ಥ ನಾನ್ಯದಸ್ತೀತಿ ವಾದಿನಃ. ಕಾಮಾತ್ಮಾನಃ ಸ್ವರ್ಗಪರಾಃ ಜನ್ಮ ಕರ್ಮ ಫಲಪ್ರದಾಂ ಕ್ರಿಯಾವಿಶೇಷ ಬಹುಲಾಂ ಭೋಗೈಶ್ವರ್ಯಗತಿಂ ಪ್ರತಿ. ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ.
ಹೇ ಅರ್ಜುನನೇ, ಯಾರು ಭೋಗಗಳಲ್ಲಿ ತನ್ಮಯರಾಗಿದ್ದಾರೋ, ಯಾರು ಕರ್ಮ ಫಲವನ್ನು ಪ್ರಶಂಸಿಸುವ ವೇದ ವಾಕ್ಯಗಳಲ್ಲಿ ಪ್ರೀತಿಯನ್ನಿಡುತ್ತಾರೋ, ಯಾರ ಬುದ್ಧಿಯಲ್ಲಿ ಸ್ವರ್ಗವೇ ಪರಮ ಪ್ರಾಪ್ಯ ವಸ್ತುವಾಗಿದೆಯೋ ಮತ್ತು ಸ್ವರ್ಗಕ್ಕಿಂತ ಮಿಗಿಲಾದ ಎರಡನೇ ವಸ್ತುವೇ ಇಲ್ಲ ಹೀಗೆ ಹೇಳುವವರಿದ್ದಾರೋ, ಆ ಅವಿವೇಕಿ ಜನರು ಈ ಪ್ರಕಾರದ ಯಾವ ಪುಷ್ಟಿತವಾದ ಅರ್ಥಾತ್ ತೋರಿಕೆಗೆ ಮಾತ್ರ ಶೋಭೆಯಿಂದ ಕೂಡಿದ ವಾಣಿಯನ್ನು ಹೇಳುತ್ತಿರುತ್ತಾರೆ. ಅದು ಜನ್ಮರೂಪಿ ಕರ್ಮ ಫಲವನ್ನು ಕೊಡುವುದಾಗಿಯೂ ಮತ್ತು ಭೋಗ ಹಾಗೂ ಐಶ್ವರ್ಯದ ಪ್ರಾಪ್ತಿಗಾಗಿ ನಾನಾ ಪ್ರಕಾರದ ಬಹಳಷ್ಟು ಕ್ರಿಯೆಗಳ ವರ್ಣನೆಯನ್ನು ಮಾಡುವುದಾಗಿದೆ. ಆ ವಾಣಿಯ ಮೂಲಕ ಯಾರ ಚಿತ್ತವು ಅಪಹರಿಸಲ್ಪಟ್ಟಿದೆಯೋ, ಯಾರು ಭೋಗ ಮತ್ತು ಐಶ್ವರ್ಯದಲ್ಲಿ ಅತ್ಯಂತ ಆಸಕ್ತರಾಗಿದ್ದಾರೋ ಆ ಪುರುಷರಿಗೆ ಪರಮಾತ್ಮನಲ್ಲಿ ನಿಶ್ಚಯಾತ್ಮಕ ಬುದ್ಧಿಯು ಇರುವುದಿಲ್ಲ. ಅವರು ವೇದದ ಆಧಾರದಿಂದ ಮಾತನಾಡಿ ಕರ್ಮ ಮಾರ್ಗದ ಶ್ರೇಷ್ಠತೆಯನ್ನು ಸ್ಥಾಪಿಸುತ್ತಾರೆ. ಆದರೆ ಆ ಕರ್ಮದ ಫಲದಲ್ಲಿ ಆಸಕ್ತಿ ಇಡುತ್ತಾರೆ. ಮರ್ತ್ಯ ಲೋಕದಲ್ಲಿ ಹುಟ್ಟಿ ಯಜ್ಞಾದಿ ಕರ್ಮಗಳನ್ನು ಆಚರಿಸಿ ಆಹ್ಲಾದಕರವಾದ ಸ್ವರ್ಗ ಸುಖವನ್ನು ಭೋಗಿಸಬೇಕು ಎಂದು ಅವರು ಹೇಳುತ್ತಾ ಇರುತ್ತಾರೆ. ಅರ್ಜುನ, ದುರ್ಬುದ್ಧಿಯುಳ್ಳ ಅವರು ಸ್ವರ್ಗ ಸುಖಕ್ಕಿಂತ ಬೇರೆ ಸುಖವೇ ಇಲ್ಲ ಎಂದು ಯಾವಾಗಲೂ ಹೇಳುತ್ತಿರುತ್ತಾರೆ. ನೋಡು, ಅವರು ಕೇವಲ ಭೋಗದ ಇಚ್ಛೆಯಲ್ಲೇ ಆಸಕ್ತರಾಗಿ ಕರ್ಮ ಫಲದ ಮೇಲೆಯೇ ದೃಷ್ಟಿಯಿರಿಸಿ ಸಕಾಮ ಕರ್ಮಗಳನ್ನು ಮಾಡುತ್ತಾರೆ. ಅಂತಹ ಅನೇಕ ವಿಧದ ಅನುಷ್ಠಾನಗಳನ್ನು ವಿದ್ಯುಕ್ತವಾಗಿ ಅವನ್ನು ಸಾಂಗಗೊಳಿಸಲು ಹೆಚ್ಚು ದಕ್ಷತೆಯಿಂದ ಧರ್ಮಾಚರಣೆಯನ್ನು ಮಾಡುತ್ತಾರೆ. ಆದರೆ ಅರ್ಜುನ, ಅವರು ಸ್ವರ್ಗ ಸುಖದ ಇಚ್ಛೆಯನ್ನು ಇಟ್ಟುಕೊಂಡು ಯಜ್ಞಭೋಕ್ತ ಪರಮೇಶ್ವರನನ್ನೇ ಮರೆಯುವಂತಹ ಇದೊಂದೇ ಕೆಟ್ಟ ಕೆಲಸ ಮಾಡುತ್ತಾರೆ.
ಕರ್ಪೂರದ ರಾಶಿಯನ್ನು ಮಾಡಿ ಅದಕ್ಕೆ ಬೆಂಕಿ ಹಚ್ಚಿಬಿಡುವುದು, ಅಥವಾ ಮೃಷ್ಟಾನ್ನದಲ್ಲಿ ಕಾಲಕೂಟ ವಿಷವನ್ನು ಬೆರೆಸುವುದು, ಅಥವಾ ದೈವಯೋಗದಿಂದ ದೊರೆತ ಅಮೃತ ಕುಂಭವನ್ನು ಕಾಲಿನಿಂದ ಒದ್ದು ಬಿಡುವುದು. ಹಾಗೆಯೇ ಸಂಪಾದಿಸಿದ ಧರ್ಮವನ್ನು ಫಲಪ್ರಾಪ್ತಿಯ ಇಚ್ಛೆಯಿಂದ ವ್ಯರ್ಥವಾಗಿಸಿ ಬಿಡುತ್ತಾರೆ. ಪಾರ್ಥ, ನೋಡು, ಬಹಳ ಪರಿಶ್ರಮದಿಂದ ಪುಣ್ಯವನ್ನು ಸಂಪಾದಿಸಿ ಮತ್ತೆ ಸಂಸಾರವನ್ನು ಏಕೆ ಬಯಸುವುದು? ಆದರೆ ಏನು ಮಾಡುವುದು? ಇದು ಆ ಅಜ್ಞಾನಿ ಜನರಿಗೆ ತಿಳಿಯುವುದೇ ಇಲ್ಲವಲ್ಲ. ಒಳ್ಳೆಯ ಅಡಿಗೆಯವಳು ನಾನಾ ರೀತಿಯ ಉತ್ತಮ ಅಡಿಗೆಯನ್ನು ತಯಾರಿಸಿ ಅದನ್ನು ಬೆಲೆಗೆ ಮಾರುವಂತೆಯೇ ಅವಿವೇಕಿ ಜನರು ಸುಖೋಪಭೋಗಕ್ಕಾಗಿ ಧರ್ಮವನ್ನು ಕಳೆದುಕೊಳ್ಳುತ್ತಾರೆ. ಅದರಿಂದ ಅರ್ಜುನ, ವೇದದಲ್ಲಿನ ಅರ್ಥವಾದದಲ್ಲೇ ಮಗ್ನರಾದ ಜನರ ಮನಸ್ಸಿನಲ್ಲಿ ಎಲ್ಲ ರೀತಿಯಿಂದ ದುರ್ಬುದ್ಧಿಯೇ ಇರುತ್ತದೆ ಎಂಬುದನ್ನು ಗಮನದಲ್ಲಿಡು.
ತ್ರೈಗುಣ್ಯ ವಿಷಯಾ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥಃ ನಿರ್ಯೋಗಕ್ಷೇಮ ಆತ್ಮವಾನ್.
ಹೇ ಅರ್ಜುನನೇ, ವೇದಗಳು ಮೇಲೆ ಹೇಳಿದ ಪ್ರಕಾರ ಮೂರೂ ಗುಣಗಳ ಕಾರ್ಯರೂಪವಾದ ಸಮಸ್ತ ಭೋಗಗಳನ್ನು ಮತ್ತು ಅವುಗಳ ಸಾಧನೆಗಳನ್ನು ಪ್ರತಿಪಾದಿಸುತ್ತದೆ. ಆದ್ದರಿಂದ ನೀನು ಆ ಭೋಗಗಳು ಮತ್ತು ಅವುಗಳ ಸಾಧನೆಗಳಲ್ಲಿ ಆಸಕ್ತಿ ಹೀನನಾಗಿ, ಹರ್ಷ ಶೋಕಾದಿ ದ್ವಂದ್ವಗಳಿಂದ ರಹಿತನಾಗಿ, ನಿತ್ಯ ವಸ್ತುವಾದ ಪರಮಾತ್ಮನಲ್ಲಿ ಸ್ಥಿತನಾಗಿ, ಯೋಗಕ್ಷೇಮವನ್ನು ಬಯಸದವನೂ ಮತ್ತು ಸ್ವಾಧೀನ ನಿನ್ನಗೆ ಅಧೀನವಾದ ಅಂತಃಕರಣಗಳುಳ್ಳವನು ಆಗು. ವೇದಗಳು ಸತ್ವ, ರಜ, ತಮ ಎಂಬ ತ್ರಿಗುಣಗಳಿಂದ ತುಂಬಿವೆ ಎಂಬುದನ್ನು ನಿಶ್ಚಯವಾಗಿ ನೀನು ತಿಳಿ. ಅದಕ್ಕಾಗಿಯೇ ಸಮಸ್ತ ಉಪನಿಷತ್ತುಗಳನ್ನು ಸತ್ವಗುಣದಲ್ಲೇ ಎಣಿಸುತ್ತಾರೆ. ಅರ್ಜುನ, ಉಳಿದ ವೇದ ಭಾಗದಲ್ಲಿ ಕರ್ಮ, ಉಪಾಸನೆ ಇತ್ಯಾದಿಗಳನ್ನು ನಿರೂಪಿಸಲಾಗಿದೆ. ಅವೆಲ್ಲವೂ ರಜ, ತಮ ಈ ಗುಣಗಳಿಂದ ಕೂಡಿದ್ದು ಕೇವಲ ಸ್ವರ್ಗಸೂಚಕಗಳಾಗಿವೆ. ಇವು ಸುಖ ದುಃಖಗಳಿಗೆ ಕಾರಣವಾಗಿವೆ ಎಂದು ದೃಢವಾಗಿ ತಿಳಿ. ಅದಕ್ಕಾಗಿ ನೀನು ನಿನ್ನ ಮನಸ್ಸನ್ನು ಎಂದಿಗೂ ಅದರಲ್ಲಿ ಪ್ರವೇಶಿಸಗೊಡಬೇಡ. ನೀನು ಈ ತ್ರಿಗುಣಗಳನ್ನು ತ್ಯಜಿಸಿಬಿಡು ಮತ್ತು ಅಹಂತೆ ಮಮತೆ ಬಿಟ್ಟು ಅಂತಃಕರಣದಲ್ಲಿ ಆತ್ಮ ಸುಖವನ್ನು ಎಂದಿಗೂ ಮರೆಯದಂತೆ ಇರು.
ಯಾವಾನರ್ಥ ಉದಪಾನೇ ಸರ್ವತಃ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ.
ಎಲ್ಲ ಕಡೆಗಳಿಂದಲೂ ತುಂಬಿ ತುಳುಕುವ ಜಲಾಶಯವು ದೊರಕಿದಾಗ ಚಿಕ್ಕ ಜಲಾಶಯದಿಂದ ಮನುಷ್ಯನಿಗೆ ಎಷ್ಟು ಪ್ರಯೋಜನವಿರುತ್ತದೆಯೋ, ಬ್ರಹ್ಮವನ್ನು ತತ್ವಶಃ ತಿಳಿದಿರುವ ಬ್ರಾಹ್ಮಣನಿಗೆ ಸಮಸ್ತ ವೇದಗಳಲ್ಲಿ ಅಷ್ಟೇ ಪ್ರಯೋಜನವಿರುತ್ತದೆ. ಹೇಗೆಂದರೆ ಬ್ರಹ್ಮಾನಂದ ಪ್ರಾಪ್ತಿಯಾದ ಮೇಲೆ ಆನಂದಕ್ಕಾಗಿ ವೇದಗಳ ಅವಶ್ಯಕತೆ ಇರುವುದಿಲ್ಲ. ವೇದಗಳಲ್ಲಿ ಅನೇಕ ವಿಷಯಗಳು ಹೇಳಿದ್ದಿದೆ ಹಾಗೂ ಅನೇಕ ಮಾರ್ಗಗಳನ್ನು ಸೂಚಿಸಿದ್ದಿದೆ. ಆದರೆ ಅದರಲ್ಲಿನ ನಮ್ಮ ಹಿತವಿರುವುದನ್ನೇ ತೆಗೆದುಕೊಳ್ಳಬೇಕು. ಸೂರ್ಯೋದಯವಾದಾಗ ಅನೇಕ ದಾರಿಗಳು ಕಂಡುಬರುತ್ತವೆ. ಆದರೆ ಒಂದೇ ಸಲಕ್ಕೆ ಆ ಎಲ್ಲ ದಾರಿಗಳಲ್ಲಿಯೂ ಮನುಷ್ಯನು ನಡೆಯುವನೇ ಹೇಳು ನೋಡೋಣ. ಅಥವಾ ಭೂಮಂಡಲವೇ ಜಲಮಯವಾದರೂ ನಾವು ನಮ್ಮ ಅವಶ್ಯಕತೆಯಷ್ಟೇ ನೀರನ್ನು ತೆಗೆದುಕೊಳ್ಳುತ್ತೇವೆ. ಹಾಗೆಯೇ ಜ್ಞಾನಿಗಳಾದವರು ವೇದಾರ್ಥದ ವಿಚಾರ ಮಾಡಿ ಬೇಕಾಗಿರುವಂತಹ ಶಾಶ್ವತವಾದ ಪರಬ್ರಹ್ಮನನ್ನೇ ಸ್ವೀಕರಿಸುತ್ತಾರೆ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾ ತೇ ಸಂಗೋಸ್ತ್ವಕರ್ಮಣಿ.
ನಿನಗೆ ಕರ್ಮ ಮಾಡುವುದರಲ್ಲಿಯೇ ಅಧಿಕಾರವಿದೆ, ಅದರ ಫಲಗಳಲ್ಲಿ ಎಂದಿಗೂ ಇಲ್ಲ. ಅದಕ್ಕಾಗಿ ನೀನು ಕರ್ಮಗಳ ಫಲಕ್ಕೆ ಕಾರಣನಾಗಬೇಡ. ಅರ್ಥಾತ್ ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ಬುದ್ಧಿಯಿಂದ ಕರ್ಮಗಳನ್ನು ಮಾಡು. ಹಾಗೂ ನಿನಗೆ ಕರ್ಮ ಮಾಡದೇ ಇರುವುದರಲ್ಲಿ ಕೂಡ ಆಸಕ್ತಿ ಇಲ್ಲದಿರಲಿ. ಆದ್ದರಿಂದ ಪಾರ್ಥನೆ ಕೇಳು, ಇವೆಲ್ಲವನ್ನೂ ವಿಚಾರ ಮಾಡಿ ನೋಡಿದರೆ ನಿನಗೆ ಸ್ವಕರ್ಮವೇ ಉಚಿತವೆಂದು ತಿಳಿಯುತ್ತದೆ. ನಾವು ಎಲ್ಲವನ್ನೂ ವಿಚಾರ ಮಾಡಿ ನೋಡಿದರೆ ನಮ್ಮ ಮನಸ್ಸಿಗೆ ನೀನು ವಿಹಿತ ಕರ್ತವ್ಯವನ್ನು ಬಿಡಬಾರದೆಂದೇ ಅನಿಸುತ್ತದೆ. ಆದರೆ ಕರ್ಮ ಫಲವನ್ನು ಇಚ್ಛಿಸದೆ ವಿಹಿತ ಕರ್ತವ್ಯವನ್ನು ಬಿಡಬಾರದು. ಆದರೆ ಕರ್ಮ ಫಲವನ್ನು ಇಚ್ಛಿಸದೆ, ನಿಷಿದ್ಧ ಕರ್ಮಗಳನ್ನು ಅಂಗೀಕರಿಸದೆ ಸತ್ಕರ್ಮಗಳನ್ನೇ ನಿಷ್ಕಾಮನಾಗಿ ಆಚರಿಸಬೇಕು.
ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧಸಿದ್ಧೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ.
ಹೇ ಧನಂಜಯನೇ, ನೀನು ಆಸಕ್ತಿಯನ್ನು ತ್ಯಜಿಸಿ ಹಾಗೂ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಬುದ್ಧಿಯುಳ್ಳವನಾಗಿ ಯೋಗದಲ್ಲಿ ಸ್ಥಿತನಾಗಿದ್ದು ಕರ್ತವ್ಯ ಕರ್ಮಗಳನ್ನು ಮಾಡು. ಸಮತ್ವವೇ ಯೋಗವೆನಿಸಿಕೊಳ್ಳುತ್ತದೆ. ಅರ್ಜುನ, ನೀನು ಯೋಗಯುಕ್ತನಾಗಿ ಫಲದ ಇಚ್ಛೆಯನ್ನು ತ್ಯಜಿಸಿ ಮನಸ್ಸಿಟ್ಟು ಕರ್ಮಗಳನ್ನು ಮಾಡು. ಆದರೆ ಪ್ರಾರಂಭಿಸಿದ ಕರ್ಮವು ದೈವಯೋಗದಿಂದ ಪೂರ್ಣವಾದರೂ ಅದರ ಕುರಿತು ಸಂತೋಷ ಪಡಬೇಡ. ಅಥವಾ ಯಾವುದೇ ಕಾರಣದಿಂದ ಆ ಕರ್ಮವು ಸಿದ್ಧಿಸದೆ ಹಾಗೇ ಉಳಿದರೂ ಅದರ ಕುರಿತು ಮನಸ್ಸಿನಲ್ಲಿ ದುಃಖಿಸಬೇಡ. ಗಮನಿಸಿ, ಪ್ರಾರಂಭಿಸಿದ ಕರ್ಮವು ದೈವಯೋಗದಿಂದ ಪೂರ್ಣವಾದರೂ ಸಂತೋಷ ಪಡಬೇಡ. ಯಾವುದೇ ಕಾರಣದಿಂದ ಕರ್ಮವು ಸಿದ್ಧಿಸದೆ ಹಾಗೇ ಉಳಿದರೂ ಮನಸ್ಸಿನಲ್ಲಿ ದುಃಖಿಸಬೇಡ. ಕರ್ಮ ಮಾಡುವಾಗ ಅದು ಕೊನೆ ಮುಟ್ಟಿದರೆ ನಿಜವಾಗಿ ಉಪಯೋಗಕ್ಕೆ ಬಂದ ಹಾಗಾಯಿತು. ಆದರೆ ಅಕಸ್ಮಾತ್ ವಿಘ್ನ ಬಂದು ಅರ್ಧಕ್ಕೆ ನಿಂತು ಹೋದರೂ ಒಳ್ಳೆಯದೇ ಆಯಿತು ಎಂದು ತಿಳಿಯಬೇಕು. ನೋಡು, ಮಾಡಿದಷ್ಟು ಕರ್ಮವನ್ನು ಪರಮೇಶ್ವರನಿಗೆ ಅರ್ಪಿಸಿಬಿಡಬೇಕು. ಆಗಲೇ ಆ ಕರ್ಮವು ಸಹಜವಾಗಿ ಪೂರ್ಣವಾಗಿತೆಂದು ತಿಳಿ. ಒಳ್ಳೆಯ ಕೆಟ್ಟ ಕರ್ಮಗಳಲ್ಲಿ ಮನಸ್ಸಿನ ಸಮತ್ವವೇ ಯೋಗ ಸ್ಥಿತಿಯಾಗಿದೆ ಎಂದು ಉತ್ತಮರು ಹೇಳುತ್ತಾರೆ.
ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾದ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾಃ ಫಲಹೇತವಃ.
ಈ ಸಮತ್ವ ರೂಪವಾದ ಬುದ್ಧಿಯೋಗಕ್ಕಿಂತ ಸಕಾಮ ಕರ್ಮವು ಅತ್ಯಂತ ಕೆಳಮಟ್ಟದ್ದಾಗಿದೆ. ಅದಕ್ಕಾಗಿ ಹೇ ಧನಂಜಯನೇ, ನೀನು ಸಮಬುದ್ಧಿಯಲ್ಲಿಯೇ ರಕ್ಷಣೆಯ ಉಪಾಯವನ್ನು ಹುಡುಕು, ಅರ್ಥಾತ್ ಬುದ್ಧಿಯೋಗದ ಆಶ್ರಯವನ್ನೇ ಪಡೆ. ಏಕೆಂದರೆ ಫಲಕ್ಕೆ ಕಾರಣರಾಗುವವರು ಅತ್ಯಂತ ದೀನರಾಗಿದ್ದಾರೆ.
ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ.
ಸಮಬುದ್ಧಿಯುಳ್ಳ ಪುರುಷನು ಪುಣ್ಯ ಮತ್ತು ಪಾಪಗಳೆರಡನ್ನು ಇದೇ ಲೋಕದಲ್ಲಿ ತ್ಯಜಿಸುತ್ತಾನೆ, ಅರ್ಥಾತ್ ಅವುಗಳಿಂದ ಮುಕ್ತನಾಗುತ್ತಾನೆ. ಆದ್ದರಿಂದ ನೀನು ಸಮತ್ವರೂಪಿ ಯೋಗದಲ್ಲಿ ತೊಡಗು. ಈ ಸಮತ್ವರೂಪಿ ಯೋಗವೇ ಕರ್ಮಗಳಲ್ಲಿ ಕುಶಲತೆಯಾಗಿದೆ, ಅರ್ಥಾತ್ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವ ಉಪಾಯವಾಗಿದೆ.
ಅರ್ಜುನ, ಚಿತ್ತದ ಸಮತೆಯೇ ಯೋಗದ ಸಾರವಾಗಿದೆ ಎಂದು ನೀನು ತಿಳಿದುಕೋ. ಈ ಸಮತೆಯಲ್ಲಿ ಮನಸ್ಸು ಅಂದರೆ ಕ್ರಿಯೆ ಮತ್ತು ಬುದ್ಧಿ, ಜ್ಞಾನ ಇವುಗಳ ಐಕ್ಯವಿರುತ್ತದೆ. ಪಾರ್ಥ, ಆ ಬುದ್ಧಿಯೋಗದ ವಿಷಯದಲ್ಲಿ ವಿಚಾರ ಮಾಡತೊಡಗಿದಾಗ ಅಹಂಕಾರಯುಕ್ತ ಮತ್ತು ಫಲೇಚ್ಛಾ ಸಹಿತ ಈ ಕರ್ಮಯೋಗವು ಕಡಿಮೆ ದರ್ಜೆಯದೆಂದು ಕಂಡುಬರುತ್ತದೆ. ಆದರೆ ಆ ಕರ್ಮಗಳನ್ನು ಆಚರಿಸಿದರೆ ಮಾತ್ರ ಈ ಬುದ್ಧಿಯೋಗವು ಸಾಧ್ಯವಾಗುತ್ತದೆ. ಕಾರಣ, ಕರ್ಮದ ಉತ್ತರಾವಸ್ಥೆಯೇ ಸ್ವಾಭಾವಿಕವಾದ ಯೋಗ ಸ್ಥಿತಿಯಾಗಿದೆ. ಆದ್ದರಿಂದ ಅರ್ಜುನ, ಬುದ್ಧಿಯೋಗವೇ ಶ್ರೇಷ್ಠವಾಗಿದೆ ಹಾಗೂ ಅದರಲ್ಲೇ ನೀನು ನಿಶ್ಚಲನಾಗು. ಆದರೆ ಮನಸ್ಸಿನಲ್ಲಿ ಫಲಾಪೇಕ್ಷೆಯನ್ನು ಇಡಬೇಡ. ಬುದ್ಧಿಯೋಗದ ಕಡೆಗೆ ಪ್ರವೃತ್ತಿ ಉಂಟಾದವರೇ ಪಾರಾಗಿ ಹೋಗುತ್ತಾರೆ ಮತ್ತು ಪಾಪ ಪುಣ್ಯಗಳೆಂಬ ಎರಡರ ಬಂಧನದಿಂದಲೂ ಅವರು ಬಿಡುಗಡೆಯನ್ನು ಹೊಂದುವರು.
ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ.
ಏಕೆಂದರೆ ಸಮಬುದ್ಧಿಯಿಂದ ಯುಕ್ತರಾದ ಜ್ಞಾನಿಗಳು ಕರ್ಮಗಳಿಂದ ಉಂಟಾಗುವ ಫಲವನ್ನು ತ್ಯಾಗ ಮಾಡಿ ಜನ್ಮರೂಪಿ ಬಂಧನದಿಂದ ಮುಕ್ತರಾಗಿ ನಿರ್ವಿಕಾರ ಪರಮ ಪದವನ್ನು ಹೊಂದುತ್ತಾರೆ. ಅರ್ಜುನ, ಕರ್ಮ ಮಾಡಿಯೂ ಅದರ ಫಲದ ಇಚ್ಛೆಯನ್ನು ಇರಿಸದವರ ಜನ್ಮ ಮರಣದ ಯಾತಾಯಾತ ಅಂದರೆ ಬಂದು ಹೋಗುವುದು, ಈ ಯಾತಾಯಾತಗಳು ಮುಗಿದು ಹೋಗುತ್ತವೆ. ಅಂದರೆ ಹುಟ್ಟು ಸಾವುಗಳ ಚಕ್ರದಲ್ಲಿ ಬೀಳುವುದಿಲ್ಲ. ಧನುರ್ಧರ, ಮತ್ತೆ ಅವರು ಬುದ್ಧಿಯೋಗಯುಕ್ತರಾಗಿ ಬ್ರಹ್ಮಾನಂದದಿಂದ ಕೂಡಿದ ಅವಿನಾಶಿಯಾದ ಪದವನ್ನು ಹೊಂದುವರು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.